ಈ ವೀಕ್ಷಕರೇ, ಇವತ್ತು ನಮ್ಮೊಟ್ಟಿಗೆ ಶಿಕ್ಷಕ ಕ್ಷೇತ್ರದ ಎಮ್ ಎಲ್ ಸಿ ಇವರು ಶಿಕ್ಷಕರಿಗೆ ಮಾತ್ರ ಸೀಮಿತ ಆಗಿಲ್ಲ. ಆ ವಿಧಾನ ಪರಿಷತ್ತಿನಲ್ಲಿ ಎಲ್ಲ ಪಕ್ಷದೊಂದಿಗೆ ಉತ್ತಮವಾದಂಥ ಒಡನಾಟ ಇಟ್ಕೊಂಡು ಇವತ್ತು ನಮ್ಮ ಕೊಡಗು ಧ್ವನಿಯೊಂದಿಗೆ ವಿಶೇಷ ಒಂದು ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ ಭೋಜೇಗೌಡರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ತಾವು ಈ ಒಂದು ನೈಋತ್ಯ ಕ್ಷೇತ್ರದಲ್ಲಿ ಮತ್ತೆ ಚುನಾವಣೆಗೆ ಬರ್ತಾ ಇದ್ದಾರೆ. ಚುನಾವಣೆ ನಿಮಗೇನು ಹೊಸದಲ್ಲ, ನಾವು ಕಂಡಾಗ ಎಲ್ಲ ಶಿಕ್ಷಕರನ್ನು ಕೂಡ ಹತ್ತಿರದಿಂದ ಬಲ್ಲವರು ಸರ್. ಹೀಗಾಗಿ ಸರ್, ಚುನಾವಣಾ ಪೂರ್ವದ ಕೆಲಸ ಕಾಮಗಾರಿಗಳು, ತಾವು ಭೇಟಿ ಸಂದರ್ಶನಗಳು ಯಾವ ರೀತಿ ನಡೀತಾ ಇದೆ ಸರ್?
ನಾವು ರಾಜಕೀಯವಾಗಿ ಭಾಳ ಎಂಬತ್ತ್ಮೂರನೇ ಇಸ್ವಿಯಿಂದ ನಮ್ಮ ತಂದೆಯವರು ಶಾಸಕರಾಗಿ, ನಮ್ಮ ಅಣ್ಣ ಶಾಸಕರಾಗಿ ಅನೇಕ ವರ್ಷಗಳಿಂದ ನಮ್ಮಲ್ಲಿ ನಾಲ್ಕು ಬಾರಿ ಶಾಸಕರಾಗಿದ್ದಾರೆ. ಹಾಗಾಗಿ ನಾನು ಕೂಡ ಅನೇಕ ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡಿ ಸೋತಿದ್ದೇನೆ, ಗೆದ್ದಿದ್ದೇನೆ. ಇದು ಹೊಸ ವಿಚಾರ ಏನಲ್ಲ. ಆದರೆ ಶಿಕ್ಷಕರ ಕ್ಷೇತ್ರ ನನಗೂ ಸ್ವಲ್ಪ ಹೊಸ್ತು. ಹೊಸದಾಗಿ ಬಂದಾಗ ಅನೇಕ ಸಮಸ್ಯೆಗಳು ಸರಮಾಲೆನೇ ನಾನು ನೋಡಿದ್ದೀನಿ. ಅದು ನನಗೆ ಶಿಕ್ಷಕರಿಂದಲೇ ತಿಳಿದಿದ್ದು ಬಿಟ್ಟರೆ ನಾನಾಗಿ ಏನು ಕಲ್ತಿದ್ದೇನಲ್ಲ. ಶಿಕ್ಷಕರಿಂದಲೇ ಎಲ್ಲ ಸಮಸ್ಯೆಗಳ ಅರಿವಾಯಿತು. ಆ ಸಮಸ್ಯೆಗಳಿಗೆ ಯಾವ ರೀತಿ ಪರಿಹಾರ ಕಂಡ್ಕೋಬೇಕು, ಯಾವ ರೀತಿ ಮಾತಾಡಬೇಕು, ವಿಧಾನಸಭೆಯಲ್ಲಿ ಯಾವ ರೀತಿ ಧ್ವನಿಯಾಗಬೇಕು ಅನ್ನೋ ವಿಚಾರ ಹತ್ತಾರು ಬಾರಿ ನಾನು ಮಾತಾಡಿದ್ದೇನೆ. ಅದನ್ನು ನೀವೆಲ್ಲ ನೋಡಿದ್ದೀರಿ, ಶಿಕ್ಷಕರು ಕೂಡ ನೋಡಿದ್ದಾರೆ. ಭಾಳ ಪ್ರಮುಖವಾಗಿ ನಮ್ಮ ಶಿಕ್ಷಕರು ಅಂತ ಹೇಳಿದ್ರೆ ಅವರು creamy layer of the society. ಹಾಗಾಗಿ ಅವರಿಗೆ ನಾವು ಹೆಚ್ಚು ಹೀಗಿರಬೇಕು ಆಗಿರಬೇಕು ಅಂತ ಹೇಳೋ ವಿಚಾರ ಇದೆಯಲ್ಲ, ಅದು ಮಾಡಬಾರದು. ನಾನಾಗಲಿ ಯಾರಾಗಲಿ ಅವ್ರು ತಿಳ್ಕೊ ತಿಳು ಅದು ತಿಳಿ ತಿಳ್ಕೊಂಡಿದ್ದಾರೆ.
ಅವ್ರ ತಿಳುವಳಿಕೆ ಇರೋರು.
ಅವ್ರಿಗೆ ಯಾವಾಗ ಸಂದರ್ಭದಲ್ಲಿ ಏನು ಮಾಡಬೇಕು ಏನು ಬಿಡಬೇಕು ಅನ್ನೋ ವಿಚಾರ ಅವ್ರು ತಿಳ್ಕೊಂಡಿದ್ದಾರೆ. ಆಮೇಲೆ ನಮ್ಮನ್ನೆಲ್ಲ ಇವ್ಯಾಲ್ಯೂಯೇಟ್ ಮಾಡೋದೇನು ದೊಡ್ಡ ವಿಚಾರ ಅಲ್ಲ ಅವರಿಗೆ, ಐದು ನಿಮಿಷಕ್ಕೆ ಮಾಡ್ತಾರೆ. ಬಟ್ ಅವ್ರು ಯಾರಿಗೂ ಮಾತಾಡಲ್ಲ. ಅದನ್ನು ಯಾವ ರೀತಿ ಎಲ್ಲಿ ತೋರಿಸ್ಬೇಕು, ಯಾವಾಗ ತೋರಿಸ್ಬೇಕು, ಆ ಸಮಯದಲ್ಲಿ ತೋರಿಸ್ತಾರೆ. ಹಾಗಾಗಿ ನಾವು ಶಿಕ್ಷಕರಿಗೆ ತಿಳುವಳಿಕೆ ಹೇಳೋ ಅಷ್ಟು ಮಟ್ಟದಲ್ಲಿ ನಾನು ಬೆಳೆದಿಲ್ಲ.
ಬಟ್ ಅವ್ರ ಸಮಸ್ಯೆಗಳ ಅರಿವನ್ನು ಮಾಡ್ಕೊಂಡ ವಿಚಾರದಲ್ಲಿ basically I am an advocate. ಹಾಗಾಗಿ ಅದರಲ್ಲಿ ನಾನು ಸ್ವಲ್ಪ ಪ್ರಯತ್ನ ನಡೆಸಿದೆ. ಆ ಪ್ರಯತ್ನದಲ್ಲಿ ಸಫಲ ಆಗಿದ್ದೀನೋ ಇಲ್ಲ ಅನ್ನೋ ವಿಚಾರನ ನಮ್ಮ ಶಿಕ್ಷಕರು ಈ ಬಾರಿ ಎವ್ಯಾಲ್ಯೂಯೇಟ್ ಮಾಡಬೇಕು ಅಷ್ಟೇ, ನಂದೇನಿಲ್ಲ ಅದರಲ್ಲಿ.
ಹೇಳ್ಬೇಕು ಸರ್. ಈಗ ವಿಶೇಷವಾಗಿ ನಾವು ಕಂಡಾಗೆ, ಸಮಾಜ ಕಂಡಾಗೆ ಸರ್, ಶಿಕ್ಷಕರಿಗೆ ಯಾವುದಾದ್ರೂ ಒಂದು ಸಮಸ್ಯೆ ಆದಾಗ ತಾವುಗಳು ಅಲ್ಲೇ ಬಂದು ಆ ಶಿಕ್ಷಕರ ಸಮಸ್ಯೆಯನ್ನು ಬಗೆಹರಿಸೋದು, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸ್ಪಂದನೆ ಮಾಡೋದು, ಈ ರೀತಿ ನಿರಂತರವಾಗಿ ನಡೀತದೆ. ಹಾಗಾಗಿ ತಮ್ಮ ಮೇಲೆ ವಿಶೇಷವಾದಂಥ ಪ್ರೀತಿ ಶಿಕ್ಷಕರ ಈ ಒಂದು ಕ್ಷೇತ್ರದಲ್ಲಿ ಎಲ್ಲ ಶಿಕ್ಷಕರಿಗೂ ಕೂಡ ಇದಾಗಿದೆ ಸರ್. ಈ ಸಂದರ್ಭದಲ್ಲಿ ಈ ಒಂದು ಚುನಾವಣೆಯಲ್ಲಿ ಈ ಒಂದು ದೊಡ್ಡ ಕ್ಷೇತ್ರ ಬೇರೆ ಇದೆ, ಎಷ್ಟು ಮತದಾರರನ್ನ ತಾವು ಭೇಟಿ ಮಾಡಲಿಕ್ಕೆ ಅವಕಾಶ ಆಗುತ್ತೆ ಸರ್?
ಇದು ನೋಡಿ, ಇದು ಭಾಳ ವಾಸ್ಟ್ ಕ್ಷೇತ್ರ. ಶಿವಮೊಗ್ಗ, ಉಡುಪಿ, ಮಂಗಳೂರು, ಕೂರ್ಗು, ಮಡಿಕೇರಿ, ನಂತರ ಚಿಕ್ಕಮಗಳೂರು, ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ, ಚನ್ನಗಿರಿ ಮತ್ತು ನ್ಯಾಮತಿಯನ್ನು ಬರ್ತಕ್ಕಂಥ ಕ್ಷೇತ್ರ, ದೊಡ್ಡ ಕ್ಷೇತ್ರ.
ದೊಡ್ಡ ಕ್ಷೇತ್ರ,
ಸುಮಾರು ಮೂವತ್ತೊಂಬತ್ತು ಜನ ಶಾಸಕರನ್ನ ಹೊಂದಿರತಕ್ಕಂಥ ಕ್ಷೇತ್ರ, ಐದಾರು ಎಂ ಪಿಗಳನ್ನು ಹೊಂದಿರತಕ್ಕಂಥ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ತಿರುಗಾಟನೇ ಬಹುದೊಡ್ಡ ವಿಚಾರ, ಇದು ಭಾಳ ದೊಡ್ಡ ವಿಚಾರ. ಈ ತಿರುಗಾಟ ಮಾಡುವಾಗ ಆ ಅಷ್ಟು ಕ್ಷೇತ್ರವನ್ನು ನಾವು ಸುತ್ತಿ ಒಂದು ರೌಂಡ್ ಬರ್ತೀವಿ ಅಂತ ಹೇಳಿದ್ರೆ ಕನಿಷ್ಠ ಎರಡು ತಿಂಗಳು ಬೇಕು, ಕನಿಷ್ಠ ಎರಡು ತಿಂಗಳು.
ಎರಡು ತಿಂಗಳು ಬೇಕು.
ಹಾಗಾಗಿ ಈ ಚುನಾವಣೆ ಅಷ್ಟು ಸುಲಭ ಚುನಾವಣೆ ಅಲ್ಲ. ಹಾಗಾಗಿ ನಮ್ಮ ಶಿಕ್ಷಕರು ಅವ್ರಿಗೆ ವಾಟ್ಸಪ್ ಮುಖಾಂತರ, ಬೇರೆ ಬೇರೆ ಮುಖಾಂತರ ಈ ಇವತ್ತಿನ ತಂತ್ರಜ್ಞಾನದಲ್ಲಿ, ಮಾಹಿತಿ ತಂತ್ರಜ್ಞಾನದಲ್ಲಿ ಅವ್ರಿಗೆ ತಲುಪೋಕ್ಕೆ ಅವ್ರು ತಲುಪಬೇಕು.
ತಂತ್ರಜ್ಞಾನದಲ್ಲಿ ಬೇಗ ತಲುಪ್ಬೋದು
ಜೊತೆಯಲ್ಲಿ ಅನೇಕ ಸಮಸ್ಯೆಗಳಿರ್ತವೆ ಅವರು, ಅವ್ರದ್ದು ಒಂದಲ್ಲ ಎರಡಲ್ಲ, ತುಂಬ ಸಮಸ್ಯೆಗಳಿರ್ತವೆ. ಆ ಸಮಸ್ಯೆಗಳಿಗೆ ಫೋನ್ ರಿಸೀವ್ ಮಾಡ್ತಕ್ಕಂಥದ್ದು ಮತ್ತು ಅವರು ಮೆಸೇಜ್ ಹಾಕಿದಾಗ ಅದಕ್ಕೆ ರಿಪ್ಲೈ ಮಾಡ್ತಕ್ಕಂಥದ್ರಲ್ಲೂ ಕೂಡ ನಾವು ಜಾಗರೂಕರಾಗಿರಬೇಕಾಗ್ತದೆ.
ಸರ್. ಈಗ ವಿಶೇಷವಾಗಿ ಕೊಡಗು ಜಿಲ್ಲೆಯಲ್ಲಿ ನಾನು ಕಂಡಂಗೆ ಹೇಳೋದಾದರೆ ಸರ್, ಸರ್ ಈಗ ಅನುದಾನಿತ ಪ್ರೌಢಶಾಲೆಯಲ್ಲಿ ನಮಗೆ ಒಂದು ಪೆನ್ಷನ್ ಇಲ್ಲದಂಥ ನೋವು ನಮ್ಮನ್ನ ಕಾಡ್ತಾ ಇದೆ.
ಹಾಗಾಗಿ
ಈ ಸರಿ ಏನಾದರೂ ಬಂದರೆ ಅವು ಅದೊಂದು ಅವಕಾಶ ಆಗ್ಬೋದಾ ಅಂತೇಳಿ ಎದುರು ನೋಡ್ತಿದ್ದಾರೆ. ಈ ಶಿಕ್ಷಕರಿಗೆ ಏನು ಹೇಳ್ತೀರಿ ಸರ್?
ನೋಡಿ, ನಾನು ನೋಡಿ ಇಲ್ಲಿ ಅನುದಾನ ತ ಅನುದಾನ ರಹಿತ ಮತ್ತು ಗೌರ್ಮೆಂಟ್, ಈ ಮೂರು ವರ್ಗ ಇದೆ. ಈ ಮೂರು ವರ್ಗದಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಸಿಗ್ತಕ್ಕಂಥ ಎಲ್ಲ ಸೌಲಭ್ಯಗಳು, ಶಿಕ್ಷಕರಿಗೆ ಸಿಗ್ತಕ್ಕಂಥ ಸೌಲಭ್ಯಗಳು ಏಡೆಡ್ ಶಾಲೆಗಳಲ್ಲೂ ಕೂಡ ಕೊಡಬೇಕು ಅನ್ನೋದು ನನ್ನ ಅಭಿಪ್ರಾಯ. ಯಾಕೆಂದರೆ ಅವರಿಗೂ ಕೂಡ ಸಂಬಳ ಇವರೇ ಕೊಡೋದು, ಸರ್ಕಾರ ಕೊಡೋದು.
ಕೊಡೋದು ಸರ್ಕಾರ ಕೊಡೋದು
ಆದ್ದರಿಂದ ಆರೋಗ್ಯ ಸಂಜೀವಿನಿ ಅವರಿಗೆ ಕೊಡುವಾಗ ನಮ್ಮ ಏಡೆಡ್ ಶಾಲೆ ಶಿಕ್ಷಕರಿಗೂ ಕೊಡಬೇಕು ಅನ್ನೋದು ಒತ್ತಾಯ ನಂದಿದೆ, ಒತ್ತಾಯ ಇದೆ.
ಒತ್ತಾಯ,
ಅದನ್ನು ಮಾಡ್ತಾರೆ, ಈ ಸರಿ ಮಾಡ್ಬೋದು ಅಂತ ನನಗೆ ಆಶಾಭಾವನೆ ಇದೆ, ಖಂಡಿತ ಮಾಡ್ತಾರೆ.
ಆಶಾಭಾವನೆ.
ಜೊತೆಯಲ್ಲಿ ಇನ್ನೂ ಮುಂದುವರೆದು ಅನ್ಏಡೆಡ್ ಶಾಲೆಯಲ್ಲಿ ಕೆಲಸ ಮಾಡ್ತಕ್ಕಂಥ ನಮ್ಮ ಎಲ್ಲ ಶಿಕ್ಷಕರು ಅವರು ಕೂಡ ಸಮಾಜದ ಮುಖ್ಯವಾಹಿನಿಯಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಆ ಅನ್ಏಡೆಡಲ್ಲಿ ಅನುದಾನ ರಹಿತ ಶಾಲೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರನ್ನು ಈ ಆರೋಗ್ಯ ಸಂಜೀವನಿಗೆ ಸೇರಿಸ್ಬೇಕು ಅಂತ. ಯಾಕೆ ಸೇರಿಸ್ಬೇಕು?
ಪ್ರಿನ್ಸಿಪಲ್ ಆಫ್ ನ್ಯಾಚುರಲ್ ಜಸ್ಟಿಸ್ ಅಂತ ಹೇಳ್ತೀನಿ ನಾನು. ನಮ್ಮ ಸಂವಿಧಾನಬದ್ಧವಾಗಿರ್ತಕ್ಕಂಥ ಹಕ್ಕು ಶಿಕ್ಷಣ ಮತ್ತು ಆರೋಗ್ಯ ಪ್ರತಿಯೊಬ್ಬನಿಗೂ ಸರ್ಕಾರ ಕೊಡಬೇಕು ಅಂತ. ಹಂಗಿದ್ರೆ ಏಡೆಡ್ ಶಾಲೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರು, ಗೌರ್ಮೆಂಟಲ್ಲಿ ಮಾಡ್ತಕ್ಕಂಥ ಶಿಕ್ಷಕರು, ಈ ಶಿಕ್ಷಕರಿಗೆ ಯಾಕೆ ಕೊಡಬಾರ್ದು?
ಕೊಡಬಾರ್ದು. ತಾರತಮ್ಯ ಯಾಕೆ
ಕೊಡಬೇಕು. ಯಾಕೆ ಕೊಡಬೇಕು ಅಂತ ಹೇಳಿದರೆ, ಪ್ರಾಕ್ಟಿಕಲಿ ಮೊನ್ನೆ ನಡೆದಂಥ ಕೋವಿಡ್ ಸಂದರ್ಭದಲ್ಲಿ ಅನೇಕ ನಮ್ಮ ಸ್ನೇಹಿತರನ್ನು ಕಳ್ಕೊಂಡಿದ್ದೇವೆ, ಕುಟುಂಬದವರು ಕಳ್ಕೊಂಡಿದ್ದೇವೆ, ಭಾಳಷ್ಟು ಜನ ಸಾಲಗಾರರಾಗಿದ್ದಾರೆ. ಇವತ್ತು ನಾನು ಯಾಕಪ್ಪ ಉಳ್ಕೊಂಡೆ ಈ ಸಾಲ ಹೊರೆ ಹೊತ್ತು ನಾನು ಹೋಗ್ಬಿಟ್ಟಿದ್ರೆ ನನ್ನ ಕುಟುಂಬ ಸಾಲ ತೀರಿಸ್ತಾ ಇತ್ತು, ಈ ಸಾಲದಲ್ಲಿ ಇರ್ತಾ ಇರಲಿಲ್ಲ ಅಂತ ಭಾವನೆಗಳು ಬಂದಿದ್ದಾವೆ.
ಬಂದಿದೆ?
ಒಂದು ಆರೋಗ್ಯ, ನನ್ನ ಆರೋಗ್ಯ ರಕ್ಷಣೆ ಸಂವಿಧಾನಬದ್ಧವಾಗಿರ್ತ ಹಕ್ಕು, ಪ್ರತಿಯೊಂದು ಸರ್ಕಾರಗಳು ನನ್ನ ಆರೋಗ್ಯವನ್ನು ಕಾಪಾಡಬೇಕಾದಂಥ ಸಂವಿಧಾನ ರಚನೆಯಲ್ಲಿ ನಮ್ಮ ಅಂಬೇಡ್ಕರ್ ಕೊಟ್ಟಂಥ ಒಂದು ರೈಟನ್ನು ನಾನು ಸಾಲ ಮಾಡಿ ಪಡ್ಕೋಬೇಕಾಗಿದೆ. ಹಾಗಾಗಿ ಅದನ್ನು ಗೌರ್ಮೆಂಟು, ಏಡೆಡು, ಅನ್ಏಡೆಡು ಈ ಮೂರಕ್ಕೂ ವಿಸ್ತರಿಸಬೇಕು ಅಂತ ನಂದು ವಾದ ಇದೆ. ಖಂಡಿತ ಅದನ್ನು ಈ ಬಾರಿ ಚುನಾವಣೆಯಲ್ಲಿ ಗೆದ್ದ ನಂತರ ಫಸ್ಟು ಅಸೆಂಬ್ಲಿಯಲ್ಲಿ ಮಾತಾಡ್ತಕ್ಕಂಥದ್ದು ಅದೇ ವಿಚಾರ. ಇನ್ನೊಂದು ವಿಚಾರ, ಭಾಳ ದಿನಗಳಿಂದ O P S N P S ಬಗ್ಗೆ ನಮ್ಮವರು ಗುದ್ದಾಡ್ತಾ ಇದ್ದಾರೆ. ಒ ಪಿ ಎಸ್ ಅಂದರೆ ಏನು? Old age old pension pension scheme, new pension scheme ಅಂತ. ಈ ನ್ಯೂ ಪೆನ್ಷನ್ ಸ್ಕೀಮನ್ನು ತರುವಾಗ ಪಾರ್ಲಿಮೆಂಟಿಂದ ಹಿಡಿದು ರೆಸ್ಪೆಕ್ಟಿವ್ ವಿಧಾನಸಭೆಗಳಿಗೆ ಇದು ವಿಸ್ತರಿಸ್ಬೇಕಾದ್ರೆ, ಆಗ ಇಂಪ್ಲಿಮೆಂಟ್ ಮಾಡ್ಬೇಕಾದ್ರೆ ಆಯಾ ಸರ್ಕಾರಗಳು ಇದಕ್ಕೆ ಕ್ರಮ ಮಾಡ್ಬೋದು, ಇಂಪ್ಲಿಮೆಂಟು ಮಾಡ್ಬೋದು, ರಿಜೆಕ್ಟ್ ಮಾಡ್ಬೋದು ಅಂತ ಹೇಳಿದಾಗ ಆ ಸರ್ಕಾರಗಳು ಮಾಡಬೇಕಲ್ಲ. ನಾನು I am not going to blame any government.
ಏನಿಗೂ
ಆ ಟೈಮಲ್ಲಿ ಯಾರೇ ಗೌರ್ಮೆಂಟ್ ಇದ್ದರೂ ನೀವು ಆತ್ಮಾವಲೋಕನ ಮಾಡ್ಕೊಳ್ಳಿ.
ಮಾಡ್ಕೋಬೇಕು.
ನಾನೊಬ್ಬ ಶಾಸಕ, ನಾನು ಶಾಸಕ ಆಗಿ ಆ ಬಿಲ್ಲನ್ನು ಪಾಸ್ ಮಾಡುವಾಗ ಅದ್ರ ಬಗ್ಗೆ ಡಿಬೇಟ್ ಮಾಡಬೇಕು. ನನಗೆ ಅವಕಾಶ ಸಿಕ್ಕಿಲ್ಲ. O P S N P S ಜಾರಿಗೊಳಿಸುವಾಗ ನಾನು ಶಾಸಕ ಆಗಿರಲಿಲ್ಲ.
ಈಗ ಮತ್ತೆ ಸಿಗಬೇಕು
ಮತ್ತು ಆವಾಗ ನಾನು ಆ ನಂತರದಲ್ಲಿ ತುಂಬ ಚರ್ಚೆ ಮಾಡಿದ್ದೀನಿ. ಹಾಗಿದ್ರೆ ಯಾಕೆ ಚರ್ಚೆ ಮಾಡಿದೆ ಅಂದರೆ, ನನ್ನನ್ನು ಸೇರಿಸ್ಕೊಂಡು ಮಾಡಿದ್ದೀನಿ. ನಾನೊಬ್ಬ ಶಾಸಕ ಆಗಿ ಕೂತಿರ್ತಕ್ಕಂಥ ಸ್ಪೀಕರ್ ಇರ್ಬೋದು, ಇಲ್ಲಿ ಮುಂದೆ ಕೂರ್ತಕ್ಕಂಥ ಮಂತ್ರಿಗಳಿರ್ಬೋದು, ರಾಜ್ಯಸಭಾ ಸದಸ್ಯರಿರ್ಬೋದು, ಲೋಕಸಭಾ ಸದಸ್ಯರು, ನಿಮ್ಮೆಲ್ಲರಿಗೂ ಪೆನ್ಷನ್ ಇದೆ. ದೇ ನಿವೃತ್ತಿ ನಂತರ ನಿಮಗೆ ಪೆನ್ಷನ್ ಇದೆ.
ಪೆನ್ಷನ್
ನೀವು ತೀರಿ ಹೋದರೆ ನಿಮ್ಮ ಹೆಂಡತಿಗೆ ಪೆನ್ಷನ್ ಇದೆ. ಅಂದರೆ ಸುದೀರ್ಘವಾಗಿ ನಲವತ್ತು ವರ್ಷ ಈ ಶಿಕ್ಷಣ ಇಲಾಖೆಯಲ್ಲಿ ಕೆಲಸ ಮಾಡಿದಂಥ ಲೆಕ್ಚರ್ ಇರ್ಬೋದು, ಪ್ರಿನ್ಸಿಪಾಲ್ಗಳಿರ್ಬೋದು, ಹೈಸ್ಕೂಲ್ ಮಾಸ್ಟರ್ ಇರ್ಬೋದು, ಜೂನಿಯರ್ ಕಾಲೇಜ್ ಲೆಕ್ಚರ್ಸ್ಗಳಿರ್ಬೋದು, ಇವರಿಗೆ I T ಈ ಕೆಲಸ ಮಾಡ್ತಕ್ಕಂಥ ನೌಕರರು ಇರ್ಬೋದು, ಇವರಿಗೆ ಪೆನ್ಷನ್ ಬೇಡವಾ?
ಬೇಕು.
ಈ ಯಾಕೆ ಒ ಪಿ ಎಸ್ ಅನ್ನು ನೀವು ಎನ್ ಪಿ ಎಸ್ ಅನ್ನು ಜಾರಿಗೆ ತಂದ್ರಿ? ಅವ್ರಿಗೆ ಒ ಪಿ ಎಸ್ ಕೊಡಿ. ನಾನೆಲ್ಲ ಒ ಪಿ ಎಸ್ ಅಲ್ಲಿ ಬರುವಾಗ ಅವ್ರಿಗೂ ಒ ಪಿ ಎಸ್ ಕೊಡಿ. ಇದು ಕಡೆಯ ದಿನಗಳಲ್ಲಿ ಬದ್ ನನ್ನ ಜೀವನದ ಭದ್ರತೆ.
O P S ಐಷಾರಾಮಿ ಜೀವನಕ್ಕಲ್ಲ, ನನ್ನ ಜೀವನದ ಬದ್ಧತೆ. ನನಗೆ ದುಡಿಯೋ ಶಕ್ತಿ ಇರಲ್ಲ, ಮೆಡಿಸಿನ್ನು ಮಗದೊಂದು ಇನ್ನೊಂದು ನಾನು ತಗೋಬೇಕಾದ್ರೆ ಒ ಪಿ ಎಸ್ ಅವಶ್ಯಕತೆ ಇದೆ.
ಹಾಂ
ಇದು ನಾನು ಹೇಳಿರೋ ಮಾತಲ್ಲ, ಇದು ಸುಪ್ರೀಂ ಕೋರ್ಟ್ ಜಡ್ಜ್ ಹೇಳಿರೋ ಮಾತು. ಆ ಸುಪ್ರೀಂ ಕೋರ್ಟು ಇಲ್ಲಿ ಹೇಳಿ, ಕೋರ್ಟಲ್ಲಿ ಜಡ್ಜ್ ಸುಪ್ರೀಂ ಕೋರ್ಟೇ ಹೇಳಿರೋ ಮಾತು. ಹಾಗಿದ್ರೆ ಈ ನಾಡಿನ high court judge, supreme court judge, Rajya Sabha ಸದಸ್ಯರು, ಪಾರ್ಲಿಮೆಂಟ್ ಸದಸ್ಯರು, ಎಮ್ ಎಲ್ ಎಗಳು, ಎಮ್ ಎಲ್ ಸಿಗಳು ಇವರೆಲ್ಲ ಒ ಪಿ ಎಸ್ ಅಲ್ಲಿ ಬರ್ಬೇಕಾದ್ರೆ ಈ ಶಿಕ್ಷಕರನ್ನ ಯಾಕೆ ಒ ಪಿ ಎಸ್ಸಿಗೆ ತರಬಾರ್ದು ಅಂತ ನಾನು ಡಿಬೇಟ್ ಮಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ಒ ಪಿ ಎಸ್ ಮಾಡ್ತೀನಿ. ಮತ್ತೊಂದು ವಿಚಾರ, ಮೊನ್ನೆ ಈ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಬರುವಾಗ ಚುನಾವಣಾ ಪ್ರಣಾಳಿಕೆಯಲ್ಲಿ ಹೇಳಿತ್ತು, ನಮ್ಮ ಉದ್ದೇಶ ಒ ಪಿ ಎಸ್ಸನ್ನು ಜಾರಿಗೊಳಿಸ್ತೀವಿ ಅಂತೇಳಿ. ನಾನು ಮೊನ್ನೆ ಮುಖ್ಯಮಂತ್ರಿಗಳು ಕೂತಾಗಲೂ ಡಿಬೇಟಲ್ಲಿ ಹೇಳಿದ್ದೀನಿ, vote for O P S ಅಂತ ಹೇಳಿ ಈ ಶಿಕ್ಷಕರು ನಿಮ್ಗೆ ಓಟ್ ಹಾಕಿದ್ದಾರೆ, ಅದು ಜಾರಿಗೊಳಿಸ್ತೀರೋ ಬಿಡ್ತೀರೋ ಹೇಳಿ, ಮಾಡಲೇಬೇಕು ನೀವು. ಯಾಕೆ ಮಾಡಬೇಕು ಅನ್ನೋದನ್ನು ಹೇಳಿದ್ದೀವಿ, ಈ ಆಧಾರದಲ್ಲಿ ಮಾಡಬೇಕು ಅಂತ ಅನೇಕ ಕಾರಣಗಳು ಕೊಟ್ಟಿದ್ದೀವಿ. ಆ ಒ ಪಿ ಎಸ್ನ ಹೋರಾಟ ನನ್ನ ಮುಂದೆ ಇದೆ ಇವತ್ತು.
ಪ್ರಬಲವಾದಂಥ ಹೋರಾಟ ಈ ಬಾರಿ ನಿಮ್ಮದು ಒ ಪಿ ಎಸ್
ಮಾಡಿ ಮಾಡಿ ನಾವು ನೂರಕ್ಕೆ ನೂರು ಮಾಡ್ತೀನಿ ಒ ಪಿ ಎಸ್
ಸರ್. ಈಗ ವಿಶೇಷವಾಗಿ ಗುಡ್ಡಗಾಡು ಪ್ರದೇಶದಲ್ಲಿ ಸಹ ಅನುದಾನಿತ ಪ್ರೌಢಶಾಲೆಗಳಲ್ಲಿ ಈಗ ಸಮಸ್ಯೆ ಏನು ಕಾಡ್ತಾ ಇದೆ ಅಂದರೆ ಇಪ್ಪತ್ತೈದು ವಿದ್ಯಾರ್ಥಿಗಳಿಗೆ ಸೀಮಿತಗೊಳಿಸಿ ಮಾಡಿದ್ದಾರೆ. ಆ ಗುಡ್ಡಗಾಡು ಪ್ರದೇಶದಲ್ಲಿ ಈ ರೀತಿ ಇದರಿಂದ ಶಿಕ್ಷಕರಿಗೆ ತೊಂದರೆ ಆಗ್ತಾಯಿದೆ. ಅದ್ರ ಬಗ್ಗೆ ತಾವೇನಾದರೂ ಧ್ವನಿ ಎತ್ತೀರಾ?
ನೋಡಿ, ಅದು ಅನುದಾನ ರಹಿತ ಸಂಸ್ಥೆಗಳನ್ನು ಮತ್ತು ಅನುದಾನಿತ ಸಂಸ್ಥೆಗಳನ್ನು ಈ ಹಿಂದೆ ನಮ್ಮ ಹಿಂದಿನವರು ಯಾಕೆ ಕಟ್ಟಿದರು ವಿಶ್ಲೇಷಣೆ ಮಾಡಿ. ಈ go back to forty fifty years ಹಿಂದೆ ಹೋಗಿ ನೀವು, ನಲವತ್ತು ವರ್ಷಗಳ ಹಿಂದೆ ಹೋಗಿ, ಆ ನಲವತ್ತು ಮೂವತ್ತು ವರ್ಷಗಳ ಹಿಂದೆ ನಮ್ಮ ಹಿರಿಯರು ಅವರು ಓದೋಕ್ಕಾಗಲಿಲ್ಲ, ನಾನು ಓದೋಕ್ಕಾಗಲಿಲ್ಲ, ನನ್ನ ಮಕ್ಕಳು ನನ್ನ ಮೊಮ್ಮಕ್ಕಳು ಅವರು ಓದಬೇಕು ಅಂತ ಎಷ್ಟೋ ಜನ, ಸಾವಿರಾರು ಜನ ಅವ್ರ ಜಮೀನನ್ನ ಶಾಲೆಗೆ ದಾನವಾಗಿ ಕೊಟ್ಟಿದ್ದಾರೆ, ಶಾಲಾ ಕಟ್ಟಡಗಳು ಕಟ್ಟಿದ್ದಾರೆ.
ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ
ನಮ್ಮೂರಿನಲ್ಲಿರ್ತಕ್ಕಂಥ hospital, I D S C college ಇವೆಲ್ಲ ಹಿಂದೆ ದಾನ ಕೊಟ್ಟವರು.
ದಾನ ಕೊಟ್ಟಿದ್ದಾರೆ.
ಅವ್ರಿಗೆ ಅಂಥ ದೊಡ್ಡ ಆಲೋಚನೆ ಇತ್ತು, ಕೊಟ್ಟಿದ್ದಾರೆ. ಇವತ್ತು ಅಂಥ ಸಂಸ್ಥೆಗಳನ್ನು ಪ್ರಾರಂಭ ಮಾಡಿದಂಥ ಸಂದರ್ಭದಲ್ಲಿ ಏನು ಮಕ್ಕಳ ಆಧಾರಿತಲ್ಲಿ ಮಾಡಿದ್ರ? ಒಂದು ಮಕ್ಕಳು ಎರಡು ಮಕ್ಕಳೆಲ್ಲ ಶಾಲೆಗೆ ಕಲ್ತಿದ್ದಾರೆ, ಶಾಲೆಗೆ ಹೋಗೋದೇ ದುಸ್ತರ ಆಗಿತ್ತು. ಇವತ್ತು ಗುಡ್ ಇಲ್ಲಿಂದ ಅವ್ರು ಅದೇ ಸಂವಿಧಾನಬದ್ಧವಾಗಿ ಕಾನ್ಸ್ಟಿಟ್ಯೂಷನ್ ರೈಟ್ ಅಂತ ಯಾಕೆ ಹೇಳಿದೆ, ಶಿಕ್ಷಣ ಒಂದು ಮೂಲೆಯಲ್ಲಿ ಒಬ್ಬನೇ ಒಬ್ಬ ಹುಡುಗ ಇದ್ದಾನೆ ಅಂದರೆ ಅಲ್ಲಿಗೆ ಶಿಕ್ಷಕರನ್ನು ಕೊಡಬೇಕು, ಶಾಲೆ ಕೊಡಬೇಕು ಅನ್ನೋದು ಜವಾಬ್ದಾರಿ ಸರ್ಕಾರದಿದೆ. Why are restrict for the ಇಪ್ಪತ್ತೈದು ಇರಬೇಕು, ಮೂವತ್ತು ಇರಬೇಕು ಅಂತ ಯಾಕೆ ರಿಸ್ಟ್ರಿಕ್ಟ್ ಮಾಡ್ತೀರಿ? ಈಗ ನಾನು ನೀವು ಸಂಬಳ ಕೊಡ್ತಾಯಿದ್ದೀರಿ, ನಾನು ಮೇಷ್ಟ್ರಿಗೆ ಸಂಬಳ ಕೊಡ್ತಾಯಿದ್ದೀರಿ, ಆ ಸಂಸ್ಥೆಯಲ್ಲಿ ಇಷ್ಟಿರಬೇಕು ಅಂತ ರಿಸ್ಟ್ರಿಕ್ಟ್ ಮಾಡೋದಿದೆಯಲ್ಲ, ಅದು ತಪ್ಪು. ಸರ್ಕಾರಿ ಶಾಲೆಗಳಲ್ಲಿ ಇನ್ನು ಸ್ಟ್ರೆಂತೇ ಇರಲ್ಲ, ಅವ್ರಿಗೆ ಪಾಠ ಮಾಡಲ್ವ ನೀವು?
ಅವ್ರಿಗೆ ಪಾಠ ಮಾಡ್ತಾರೆ,
ಮಾಡಲ್ಲ. ಇದು ಎಲ್ಲರಿಗೂ ಅನ್ವಯಿಸಬೇಕು. ನೋಡಿ, ಮಾನ್ಯತೆ ನವೀಕರಣನೂ ಹಂಗೆ. ನೀವು ಸರ್ಕಾರಿ ಶಾಲೆಗಳಿಗೆ ಒಂದು ಕಾನೂನು, ಏಡೆಡ್ ಸಂಸ್ಥೆಗಳಿಗೆ ಒಂದು ಕಾನೂನು, ಅನ್ಏಡೆಡ್ ಸಂಸ್ಥೆಗಳಿಗೆ ಒಂದು ಕಾನೂನು ಮಾಡಿದ್ರಲ್ಲ, ಇದು ಸರಿ ಮೇ ಸರಿನಾ? ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟು ಈ ಶಾ ನಿಮಗೆಲ್ಲ ಅಪ್ಲೈ ಆಗಲ್ವ ಗೌರ್ಮೆಂಟ್ ಅವ್ರಿಗೆ? ಗೌರ್ಮೆಂಟ್ ಶಾಲೆಗಳು ಹೇಗಿರಬೇಕು, ಯಾವ ರೀತಿ ಇನ್ಫ್ರಾಸ್ಟ್ರಕ್ಚರ್ ಇರಬೇಕು, ಶೌಚಾಲಯ ಇರಬೇಕು, ಇದು ಮತ್ತು ಶಾಲಾ ಕಟ್ಟಡ ಹೇಗಿರಬೇಕು ಅಂತೇಳಿ ನಿಮಗೆ ಕಾನೂನು ಬರಲ್ವಾ? ಮಾನ್ಯತೆ ನವೀಕರಣದಲ್ಲಿ ಎಷ್ಟು ವಯೋನಿಸ್ತಾ ಇದ್ದೀರಿ, ಎಷ್ಟು ಕಿರುಕುಳ ಕೊಡ್ತಾ ಇದ್ದೀರಿ.
ಭಾರಿ ಕಿರುಕುಳ ಆಗ್ತದೆ.
ಆಮೇಲೆ ಆರ್ ಟಿ ಅಮೌಂಟ್ ತಗೋಬೇಕಾದ್ರೆ ಅವನು ಈ ಇನ್ನೊಂದು ಇನ್ನೊಂದು ಲೋಕಕ್ಕೆ ಹೋಗಿ ಬರ್ಬೇಕು, ಆ ಥರ ಮಾಡ್ತೀರಿ ನೀವು.
ಲೋಕ
ಹಾಂ, ಹಾಗಿದ್ರೆ ಹತ್ತು ವರ್ಷಕ್ಕೆ ಒಮ್ಮೆ ರಿನ್ಯೂವಲ್ ಆಗಬೇಕು. ಬಿಲ್ಡಿಂಗು ಸೇಫ್ಟಿ ಸರ್, ಈ ಬಿಲ್ಡಿಂಗ್ ಬಂದು ನೋಡ್ಕೊಂಡು ಹೋಗಿದ್ದೀರಿ ಇವತ್ತು, ಮುಂದೆ ವರ್ಷನೂ ಬರ್ಬೇಕಾ ನೋಡೋಕ್ಕೆ?
ಬರ್ತಾರೆ ಬೇಕಾಗಿಲ್ಲ.
ಹಾಂ, ಬೇಕಾ ನೋಡ್ಬೇಕಾ? ಹಾಂ, ವರ್ಷ ವರ್ಷ ಯಾಕೆ ನೋಡ್ಬೇಕು ನೀವು? ಒಂದು ಸರಿ ನೋಡಿದ್ರಿ ಬಿಲ್ಡಿಂಗ್ ಕಟ್ಟಿದ್ದೀನಿ, ಇದಕ್ಕೆ ಆಯಸ್ ಎಷ್ಟು ಅಂತ ಒಂದು ಸರಿ ನೋಡಿ, ಅದ್ರ ಮೇಲೆ ಆಯಸ್ಸಿಗೆ ಆಯಸ್ಸು ಮುಗಿಯೋ ಟೈಮಿಗೆ ಬರ್ರಿ, ಇದು ಸರಿ ಉಂಟಾ ಇಲ್ಲ ನೋಡಿ.
ನೋಡಿದರೆ
ಅದಕ್ಕೆ ಈಗ ಬೇಡ, ಹತ್ತು ವರ್ಷಕ್ಕೊಂದು ಸರಿ ಬನ್ನಿ, ಹತ್ತು ವರ್ಷಕ್ಕೊಂದು ಸರಿ ಬಂದು ಈ ಬಿಲ್ಡಿಂಗ್ ಕ್ಲಿಯರೆನ್ಸ್ ತಗೊಳ್ಳಿ, ಮಾನ್ಯತೆ ನವೀಕರಣ ಫೈರ್ ಕ್ಲಿಯರೆನ್ಸ್ ತಗೊಳ್ಳಿ, ಬೇರೆ ಇನ್ಫ್ರಾಸ್ಟ್ರಕ್ಚರೆಲ್ಲ ನೋಡಿ ಬದ್ಧವಾಗಿದೆ ಅಂತ ಬೇಕಾದ್ರೆ ರಿನ್ಯೂವಲ್ ಮಾಡಿ. ಪ್ರತಿ ವರ್ಷ ನಿಮಗೆ ನಿಮ್ಮ ನಿಮ್ಮ ಹತ್ರ ಫೈಲ್ ಹಿಡಿದು ಆ ಹೆಡ್ ಮಾಸ್ಟ್ರು, ಆ ಮ್ಯಾನೇಜ್ಮೆಂಟ್ ಬರು ನಿಮ್ಮ ಆಫೀಸಲ್ಲಿ ಬೇಕಾ? ಈ ಅವೈಜ್ಞಾನಿಕವನ್ನು ತೆಗಿಬೇಕು ಅಂತ.
ಈ ಬಗ್ಗೆ
ಆಮೇಲೆ ಸರ್ಕಾರಿ ಶಾಲೆಗಳಿಗೆ ಇದು ಅನ್ವಯಿಸಲ್ಲ ಅಂತಿರಲ್ಲ, ನಿಮ್ಮ ಶಾಲೆಗಳು ಹೇಗಿರಬೇಕು ಅದೇ ರೀತಿ ಮಾಡಿ ತೋರಿಸಿ, ಆ ಥರ ಇವ್ರಿಗೂ ಹೇಳೋಣಂತೆ ನಾವು.
ಸರ್, ಈ ಬಾರಿ ಪ್ರಬಲವಾಗಿ ಇಂಥ ವಿಷಯಗಳನ್ನು ಸರ್ಕಾರದ ಮುಂದೆ, ಮುಖ್ಯಮಂತ್ರಿಗಳ ಮುಂದೆ ಪ್ರಸ್ತಾವನೆ ಮಾಡ್ತೀರಾ ಸರ್?
ಸರ್, ಈಗಾಗಲೇ ನನ್ನ ಪ್ರಸ್ತಾಪ ನಾನಲ್ಲ, ನಮ್ಮ ಹದಿನಾಲ್ಕು ಜನ ಶಿಕ್ಷಕರ ಕ್ಷೇತ್ರದಲ್ಲಿ ಪ್ರತಿನಿಧಿಸ್ತಕ್ಕಂಥವ್ರು ಎಲ್ಲರೂ ಕೂಡ ಗ್ರ್ಯಾಜುಯೇಟ್ ಶಿಕ್ಷಕರು, ನಾವು ಶಿಕ್ಷಕರು. ಈ ವಿಚಾರಗಳು ಬಂದಾಗ ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡಿ, ಇರ್ರೆಸ್ಪೆಕ್ಟಿವ್ ಪಾರ್ಟಿ. ನಾನು ಆನೆಸ್ಟಾಗಿ ಹೇಳ್ತೀನಿ, ನಾನು ಮಾಡ್ತೀವಿ, ನಾವು ಮಾಡಿದ್ದೀವಿ.
ಎಲ್ಲ
ನೀವ್ಯಾಕೆ ಕಣ್ ತೆರೆದು ನೋಡಲ್ಲ? ಶಿಕ್ಷಣ ಆರೋಗ್ಯ ಕೊಡ್ಬೇಕು ಸರ್. When ಶಿಕ್ಷಣ ಆರೋಗ್ಯ ಸ್ಟ್ರೆಂಥನ್ ಆದಾಗ ಮಾತ್ರ ಈ ದೇಶದ ಅಭಿವೃದ್ಧಿ ಸಾಧ್ಯ. ಅದು ಕೊರತೆ ಮಾಡಬೇಡಿ ನೀವು. ಅದು ಡ್ಯೂಟಿ ಇದೆ, ಗೌರ್ಮೆಂಟ್ ಡ್ಯೂಟಿ ಇದೆ, ಮಾಡಬೇಕಾಗ್ತದೆ. ಇದರಲ್ಲಿ ಅಧಿಕಾರಿಗಳು ನನ್ನ ಕ್ಷೇತ್ರದಲ್ಲಿ ನೋಡಿ, ನಾನು ಬಂದಮೇಲೆ ಈ ನನ್ನ ನೈಋತ್ಯ ಶಿಕ್ಷಕರ ಕ್ಷೇತ್ರದಲ್ಲಿ ಯಾವುದೇ ಲಂಚದ ಹಾವಳಿ ಇಲ್ಲ. ನೀವು ಚೆಕ್ ಮಾಡಿ, ನೀವು I am not, ನಾನೇನು ಬೂಸ್ಟಿಂಗಲ್ಲಿ ಹೇಳೋಕ್ಕೋಗಲ್ಲ. ಆಮೇಲೆ ನಾನು ಇಂಥ ಸಾಧನೆ ಮಾಡಿದ್ದೀನಿ, ನಾನು ಯಾರು ವರ್ಷದಲ್ಲಿ ಇದು ಮಾಡಿದ್ದೀನಿ, ಈ ಕೆಲಸ ಮಾಡಿದ್ದೀನಿ ಅಂತ ಹೇಳೋ ವ್ಯಕ್ತಿ ಕೂಡ ನಾನಲ್ಲ. ಏಕೆಂದರೆ ನಾನು ನಮ್ಮ ಶಿಕ್ಷಕರ ಎದುರಿಗೆ ಹೇಳಬೇಕಾದ್ರೆ ನನ್ನ ಗುಣಮಟ್ಟ ಏನು ಅಂತೇಳಿ ಅವ್ರು ನೋಡಿದ್ದಾರೆ, ಅವ್ರು ಎವ್ಯಾಲ್ಯೂಯೇಟ್ ಮಾಡ್ತಾರೆ, ಅವ್ರು ಹೇಳ್ತಾರೆ ಭೋಜೇಗೌಡರು ಏನೇನು ಕೆಲಸ ಮಾಡಿದ್ದಾರೆ ಏನು ಬಿಟ್ಟಿದ್ದಾರೆ, ನಾನು ಯಾಕ್ರೆ ಹೇಳ್ಬೇಕು?
ನೋಡಿದ್ದಾರೆ, ಹತ್ತಿರದಿಂದ ನೋಡಿದ್ದಾರೆ, ಎಲ್ಲ ಶಿಕ್ಷಕರು ನೋಡಿದ್ದಾರೆ.
ನಾನು ಇಂಥದ್ದು ಮಾಡಿದ್ದೀನಿ ಅಂತ ಯಾಕೆ ಹೇಳಬೇಕು? ಅವ್ರಿಗೆ ಗೊತ್ತಿದೆ ವಿಷಯ. ಹಾಗಾಗಿ ನಾನು ಹೇಳೋಕ್ಕೋಗಲ್ಲ, ಹೇಳೋದು ಕೂಡ ಸರಿಯಲ್ಲ ಅದು. ಅವರ ಸಮಸ್ಯೆಗಳಿಗೆ ಏನು ಯಾವ ರೀತಿ ನೆರವಾಗಿದ್ದೀನಿ, ಯಾವ ರೀತಿ ನಾನು ಸ್ಪಂದಿಸಿದ್ದೀನಿ ಅನ್ನೋ ವಿಚಾರ ಅವರು ತಿಳಿತಾರೆ, ಖಂಡಿತ ಅದ್ರಾಗ ಮಾಡ್ತಾರೆ. ನೋಡಿ, ನನಗೆ ಮಾನ್ಯತೆ ನವೀಕರಣ ಇಂಪಾರ್ಟೆಂಟು, ಮತ್ತು ಆರ್ ಟಿ ಅಮೌಂಟ್ನ ರಿಇಂಬರ್ಸ್ಮೆಂಟು ಭಾಳ ಇಂಪಾರ್ಟೆಂಟು, ಎನ್ ಪಿ ಎಸ್ಸು ಹೋಗಬೇಕು, ಒ ಪಿ ಎಸ್ ಜಾರಿ ಆಗಬೇಕು, ಇವೆಲ್ಲ ಭಾಳ ಪ್ರಮುಖವಾಗಿರ್ತಕ್ಕಂಥ. ಇನ್ನೊಂದು ಬಡ್ತಿ, ನಾನೊಂದು ಪ್ರೈಮರಿ ಶಾಲೆಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ನನಗೆ ಪ್ರಮೋಷನ್ ಬಂತಪ್ಪ, ನಾನು ಹೈಸ್ಕೂಲಿಗೆ ಹೋದೆ. ಹೈಸ್ಕೂಲಿಗೆ ಹೋದ ತಕ್ಷಣ ನಾನು ಇನ್ನೇನು ಸರ್ವೀಸೆಲ್ಲ ಹೋಯ್ತಾ? ಹಾಂ, ಕೌಂಟ್ ಮಾಡಬೇಕಲ್ಲ. ಇವತ್ತು ಪ್ರೈಮರಿ ಶಾಲೆಯಲ್ಲಿ ಕೆಲ ನಾನು ಅವ್ರ ಬಗ್ಗೆ ಗೌರವ ಇದೆ, ಪ್ರೈಮರಿ ಶಾಲೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರು ಅವ್ರಿಗೇನು ಕೊಡ್ಬೇಕು? ಸರ್ಕಾರ ಕಾನೂನು ಪ್ರಕಾರ ನೀವು ಕೊಟ್ಟಿದ್ರೆ ಕೊಡಿ. ಹೈಸ್ಕೂಲಿಗೆ ಬಂದಾಗಲೂ ನಾನು ಪ್ರೈಮರಿ ಶಾಲೆಯಲ್ಲಿ ಇದ್ದಿದ್ರೆ ಒಳ್ಳೇದಿತ್ತು, ಪ್ರೈಮರಿ ಶಾಲೆಯಲ್ಲಿ ನನ್ನ ಸಂಬಳ ಜಾಸ್ತಿ ಸಿಗ್ತಾಯಿತ್ತು, ಇಲ್ಲಿ ಬಂದು ಐದು ಸಾವಿರ ಏಳು ಸಾವಿರ ಕಮ್ಮಿ ಸಿಗ್ತಾಯಿದೆ ಅಂದರೆ ಅವ್ರಿಗೆ ಮನಸ್ಸಿಗೆ ಮಾನಸಿಕ ನೋವಿರಲ್ವ?
ಕಡಿಮೆ ಆಗಿದೆ, ನೋವಾಗೇ ಆಗಬೇಕು.
ಅದೇ ಹತ್ತು ಹದಿನೈದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಬಡ್ತಿಯನ್ನು ಕಾಲ ಕಾಲಕ್ಕೆ ಕೊಡಬೇಕು. ಬಡ್ತಿ ಯಾಕೆ ಕೊಡಬೇಕು? ನೀವು ಕೆಲಸಕ್ಕೆ ಸೇರಿದ ತಕ್ಷಣ ನೀವು ಯಾವತ್ತು ಹೆಡ್ ಮಾಸ್ಟರ್ ಆಗ್ತೀರಿ, ಯಾವತ್ತು ಅಸಿಸ್ಟೆಂಟ್ ಟೀಚರ್ ಇದ್ದೀರಿ, ಯಾವತ್ತು ಹೆಡ್ ಮಾಸ್ಟರ್ ಆಗ್ತೀರಿ, ಯಾವತ್ತು ಪ್ರಿನ್ಸಿಪಾಲ್ ಆಗ್ತೀರಿ ಅನ್ನೋದು ಸರ್ವೀಸಲ್ಲಿ ಬಂದಿದೆ.
ಹ್ಞೂ
ಅದನ್ನು ಇಂಪ್ಲಿಮೆಂಟ್ ಮಾಡಿದ್ರೆ ಆಯ್ತು ಸರ್ಕಾರ, ಎಕ್ಸ್ಟ್ರಾ ಏನಿಲ್ಲ.
ಅಷ್ಟು ಎಕ್ಸ್ಟ್ರಾ ಏನಿಲ್ಲ ಅದು. ಹ್ಞೂ
ಆಮೇಲೆ ಎಷ್ಟು ಸಂಬಳ ತಗೋಬೇಕು ಅಂತ ಅಲ್ಲಿ ಬಂದಿರುತ್ತೆ, ನೀವು ಅದನ್ನು ಮಾಡಿದರೆ ಆಯಿತು.
ಹೌದು
ಅದನ್ನು ತಗೊಂಡಾಗಿ ಇಷ್ಟು ಅಯ್ಯೋ ಅನ್ನಿಸ್ತೀರಿ. ಮತ್ತು ಇವರಿಗೆ ಇಷ್ಟೆಲ್ಲ ಅಯ್ಯೋ ಅನಿಸಿದ್ರು ಕೂಡ ನೋಡಿ, ನಮ್ಮ ನೈಋತ್ಯ ಶಿಕ್ಷಕರ ಕ್ಷೇತ್ರದಲ್ಲಿ ಸುಮಾರು ಐದು ಆರು ಜಿಲ್ಲೆಯಲ್ಲಿ ಪ್ರಥಮ ನಾಲ್ಕು ನಮ್ಮದೇ. One two three four Udupi first, Mangaluru second, third Shivamogga, fourth Coorg.
ಹೌದು,
ನಮ್ಮದು ಹದಿನೆಂಟನೇ ಸ್ಥಾನದಲ್ಲಿದ್ದೀಗ ಹತ್ತನೇ ಸ್ಥಾನಕ್ಕೆ ಬಂದಿದೆ ಚಿಕ್ಕಮಗಳೂರು.
ಬಂದಿದೆ ಬಂದಿದೆ,
ಹಾಂ, ಅಂದರೆ ಇಲ್ಲಿ ಸರ್ಕಾರಿ ಶಾಲೆಗಳೆಲ್ಲ ಇಲ್ವಾ? ಇದ್ದಾವೆ. ಕ್ವಾಲಿಟಿ ಆಫ್ ಎಜುಕೇಷನ್ ಕೊಟ್ಟಿಲ್ವಾ?
ಕೊಟ್ಟಿದ್ದಾರೆ,
ಏಡೆಡ್ ಸಂಸ್ಥೆಗಳಿಲ್ವಾ? ಕ್ವಾಲಿಟಿ ಆಫ್ ಎಜುಕೇಷನ್ ಕೊಟ್ಟಿಲ್ವಾ? ಅನ್ಏಡೆಡ್ ಸಂಸ್ಥೆಯವರು ತುಂಬ ಉತ್ತಮ ಕೊಟ್ಟಿದ್ದಾರೆ, ಇಲ್ಲ ಅಂತ ಹೇಳೋದಿಲ್ಲ.
ಕೊಟ್ಟಿ
ಆದರೆ ಇದೆಲ್ಲದ ಒತ್ತಡಗಳ ನಡುವೆ ನನಗೆ ಪ್ರಮೋಷನ್ ಆಗಲಿಲ್ಲ, ನನಗೆ ಸರಿಯಾದ ಇನ್ಫ್ರಾಸ್ಟ್ರಕ್ಚರ್ ಕೊಡಲಿಲ್ಲ. ಈಗ ಏಡೆಡ್ ಅನ್ಏಡೆಡ್ ಏಡೆಡ್ ಸಂಸ್ಥೆಗಳಲ್ಲಿ ಕಳೆದ ಮೂರು ತಿಂಗಳಿಂದ ಸರ್ಕಾರದಿಂದ ಸಂಬಳ ಕೊಟ್ಟಿಲ್ಲ, ಕೊಟ್ಟಿಲ್ಲ, ಇನ್ನೂ ಕೊಟ್ಟಿಲ್ಲ.
ಕೊಡಲಿಲ್ಲ, ಕೊಟ್ಟಿಲ್ಲ,
ಆದರೂ ನಾನು ನಮ್ಮ ಮಕ್ಕಳಿಗೆ ಕ್ವಾಲಿಟಿ ಆಫ್ ಎಜುಕೇಷನ್, ಗುಣಮಟ್ಟದ ಶಿಕ್ಷಣ ಕೊಡೋದ್ರಲ್ಲಿ ಹಿಂದೆ ಬಿದ್ದಿಲ್ಲ, ಒಳ್ಳೆ ಕೊಟ್ಟಿರಲ್ಲ.
ಹಿಂದೆ ಬಿದ್ದಿಲ್ಲ.
ಇಷ್ಟೆಲ್ಲ ಮಾಡಿದರೂ ಕೂಡ ನೀವು ಯಾಕೆ ಸರ್ ನಮಗೆ ಅವ್ರಿಗೆ ಶಿಕ್ಷಕರನ್ನ ಅಯ್ಯೋ ಅನ್ಸೋದು? ನೀವು ಅಧಿಕಾರಿಗಳಿಂದ ಭಾಳ ಕಿರುಕುಳ ಇದೆ ಸರ್. ಆ ಅಧಿಕಾರಿಗಳು ಕಿರುಕುಳ ಇಲ್ಲಿ ತಪ್ಪಿಸೀನಿ ನಾನು, ಲಂಚ ತಪ್ಪಿಸೀನಿ. ನಮ್ಮ ನಮ್ಮ ಜಿಲ್ಲೆಯಲ್ಲಿ ನೀವು ಎಲ್ಲಿ ಬೇಕಾದ್ರೂ ಯಾವ ಬಿ ಒ ಕೇಳಿ, ಯಾವ ಡಿ ಡಿ ಪಿ ಕೇಳಿ, ಅದನ್ನು ತಪ್ಪಿಸೀನಿ ನಾನು. ನಾನು ಆನೆಸ್ಟಾಗಿ ಹೇಳ್ತೀನಿ. ಎಲ್ಲೋ ಅಲ್ಲಿ ಇಲ್ಲಿ ಗೊತ್ತಿಲ್ಲದೆ ಆಗ್ತಾ ಇರ್ಬೋದು, ನಾನು ಆಗಿಲ್ಲ ಅಂತೆಲ್ಲ.
ಸಣ್ಣ ಪುಟ್ಟದೇ ಇರ್ತದೆ,
ಬಟ್ ಮೇಲ್ನೋಟ ಹೊರನೋಟಕ್ಕೆ ನೋಡುವಾಗ ಮತ್ತು ಇದನ್ನು ನೋಡುವಾಗ ಆರ್ ಟಿ ಅಮೌಂಟಿಗೆ ಇಂತಿಷ್ಟು ಪರ್ಸೆಂಟೇಜ್ ಕೊಡಬೇಕು ಅಂತ ಇತ್ತು, ಕೋಟಿಗಟ್ಟಲೆ ಹಣ ಬರ್ತಾಯಿತ್ತು. ಅದನ್ನೆಲ್ಲ ಈಗ ಒಂದು ರೂಪಾಯಿ ಯಾರಿಗೂ ಲಂಚ ಕೊಡದೆ ನ್ಯಾಯಯುತವಾಗಿ ಅವರ ಕಾಲಿಗೆ ಕಾಲೇಜಿಗೆ ಬಂದಿದ್ದ ಹಣ ಬಂದಿದ್ದ ಮರುಗಳಿಗೆಲ್ಲಿ ವಿತರಣೆ ಮಾಡಿಸಿದ್ದೀವಿ. ಇದೆಲ್ಲ ನಮ್ಮ ಶಿಕ್ಷಕರಿಗೆ ಗೊತ್ತು, ಶಾಲಾ ಮುಖ್ಯಸ್ಥರಿಗೆ ಗೊತ್ತು. ಹಾಗಾಗಿ ನಾನು ಹೆಚ್ಚು ಅವ್ರ ಬಗ್ಗೆ ನನಗೆ ಭಾಳ ಸಪೋರ್ಟಿವ್ ಆಗಿ ಮಾಡಿದ್ದಾರೆ. ಹಾಗೆ ಕ್ವಾಲಿಟಿ ಆಫ್ ಎಜುಕೇಷನ್ ಕೊಟ್ಟಿದ್ದಾರೆ. ಸರ್ಕಾರ ಮಾಡೋ ಕೆಲಸನೆಲ್ಲ ಅನುದಾನದ ರಹಿತ ಸಂಸ್ಥೆಗಳು ಮಾಡಿದ್ದಾರೆ. ಇದೆಲ್ಲ ವಿಚಾರದಲ್ಲಿ ಆರೋಗ್ಯ ಸಂಜೀವನಿಯನ್ನು ಪೂರ್ಣ ಪ್ರಮಾಣದಲ್ಲಿ ಎಲ್ಲರಿಗೂ ಕೊಡಬೇಕು ಅಂತೇಳಿ ಅಂತ.
ಕೊಡಬೇಕು ಅನ್ನೋದು. ಸರ್, ಈಗ ವಿಶೇಷವಾಗಿ ಇನ್ನು ಕೆಲವೇ ದಿನಗಳಲ್ಲಿ ಚುನಾವಣೆ ನಡೀತದೆ, ದೊಡ್ಡ ಕ್ಷೇತ್ರ ಇದೆ ಸರ್. ಸರ್, ಈ ಮೂಲಕ ಜ ನಿಮ್ಮ ಶಿಕ್ಷಕರಿಗೆ ಮತ್ತು ಮತದಾರರಿಗೆ ಯಾವ ಸಂದೇಶ ಕೊಡ್ಬೋದು ಸರ್? ತಾವು ತಲುಪಲಿಕ್ಕಾಗಲ್ಲ, ಮತ್ತು ಸಾಕಷ್ಟು ಪ್ರಮಾಣದಲ್ಲಿ ತಲುಪಿದಿರಿ, ಈಗಾಗಲೇ ಶಿಕ್ಷಕರ ಎಲ್ಲ ಮುಖ ಪರಿಚಯವೂ ಕೂಡ ತಮಗಿದೆ, ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ಸಂದೇಶ?
ನೋಡಿ, ನಾನು ಈ ಹಿಂದೆ ಗ್ರ್ಯಾಜುಯೇಟ್ ಚುನಾವಣೆಗೆ ನಿಂತಾಗಲೂ ಕೂಡ ಐದು ವರ್ಷ ಆರು ವರ್ಷ ನಾನು ಜನರ ಸಂಪರ್ಕದಲ್ಲಿದ್ದೆ. ನಾನು ಸೋತಿದ್ದರೂ ಕೂಡ ಜನರ ಸಂಪರ್ಕದಲ್ಲಿದ್ದೆ, ಇದೇ ಶಿಕ್ಷಕರ ಸಂಪರ್ಕದಲ್ಲಿದ್ದೆ. ನಂತರ ಕ್ಷೇತ್ರ ಬದಲಾವಣೆ ಮಾಡಿ ಆರು ವರ್ಷ ನಾನು ಶಿಕ್ಷಣ ಕ್ಷೇತ್ರದಲ್ಲಿ ಎಮ್ ಎಲ್ ಸಿ ಆದಮೇಲೆ ನಮ್ಮ ಬರುವ ಈ ಆರೂ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಹುಕ್ ಆ್ಯಂಡ್ ಕಾರ್ನರ್ ಅಂತ ಹೇಳ್ಬೋದು, ಎಲ್ಲ ಶಾಲೆಗಳಿಗೆ ಭೇಟಿ ಮಾಡೋಕ್ಕೆ ಸಾಧ್ಯ ಆಗದೇ ಇರ್ಬೋದು, ಆದರೆ ಮೆಜಾರಿಟಿ ಏಯ್ಟಿ ಪರ್ಸೆಂಟ್ ಅಂತೂ ನಾನು ತಿರುಗಿದ್ದೀನಿ, ಎಲ್ಲ ಶಾಲೆಗಳಿಗೆ ಹೋಗಿದ್ದೀನಿ, ಸಮಾರಂಭಗಳಿಗೆ ಹೋಗಿದ್ದೀನಿ. ತಾಲೂಕಿನಲ್ಲಂತೂ ಎಲ್ಲ ತಾಲೂಕಿಗೆ ಹೋಗಿದ್ದೀನಿ.
ಎಲ್ಲ ತಾಲೂಕಿಗೆ ಭೇಟಿ ಮಾಡಿ.
ಎಲ್ಲ ತಾಲೂಕಿನ ಶಿಕ್ಷಕರನ್ನು ಉದ್ದೇಶಿಸಿ ಶಿಕ್ಷಣ ದಿನಾಚರಣೆ ಇರ್ಬೋದು, ಬೇರೆ ಬೇರೆ ಸಮಾರಂಭಗಳಿರ್ಬೋದು, ಸ್ಕೂಲ್ ಡೇಗಳಿರ್ಬೋದು, ಇಂಥ ಎಲ್ಲ ಸಂದರ್ಭದಲ್ಲಿ ನಾನು ಹಾಜರಿದ್ದೀನಿ. ಹಾಗಾಗಿ ವಿಶೇಷವಾಗಿ ನಮ್ಮ ಶಿಕ್ಷಕರು ಯಾವುದೇ ಕಾರ್ಯಕ್ರಮ ಮಾಡಿದರೂ ಅಲ್ಲಿ ಹಾಜರಿದ್ದೀನಿ. ಅವತ್ತು ಕೂಡ ಹೇಳಿದ್ದೀನಿ, ಇದೊಂದು ವಾಸ್ಟ್ ಏರಿಯಾ, ಸುಮಾರು ಆರು ಜಿಲ್ಲೆಗಳಲ್ಲಿ ಬರ್ತಕ್ಕಂಥ ಈ ಕ್ಷೇತ್ರವನ್ನು ತಲುಪೋದಕ್ಕೆ ಮೂವತ್ತೊಂಬತ್ತಕ್ಕೂ ಹೆಚ್ಚು ಎಮ್ ಎಲ್ ಎಗಳಿದ್ದಾರೆ, ಐದಾರು ಪಾರ್ಲಿಮೆಂಟ್ಗಳಿದೆ. ಇವೆಲ್ಲ ತಲುಪಬೇಕಾದ್ರೆ ತುಂಬ ಕಷ್ಟ. ಇನ್ನು ಶಾರ್ಟೆಸ್ಟ್ ಡ್ಯೂರೇಷನ್ ಇದೆ, ನನ್ನ ಹದಿನೈದು ದಿವಸ ಚುನಾವಣೆ ಇದೆ. ಹಾಗಾಗಿ ನಾನು ಅವರೆಲ್ಲರಲ್ಲೂ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ, ದಯಮಾಡಿ ನೀವು ಅನ್ಯಥಾ ಭಾವಿಸ್ಬಾರ್ದು. ಕಾರ್ಯ ಕಾರ್ಯಕ್ರಮಕ್ಕೆ ಬರಬೇಕು ಅಥವಾ ನಿಮ್ಮನ್ನು ನೋಡಿ ಮುಖತಃ ನೋಡಿ ನಾನು ಮತ ಕೇಳಬೇಕು ಅಂತ ಬಯಕೆ ಇದೆ, ಅದು practically it is highly impossible. ಹಾಗಾಗಿ ನಾನು ನಿಮ್ಮ ಖುದ್ದು ಮಾತಾಡಿಸಿದ್ದೇನೆ, ಈ ಹಿಂದೆ ಮಾತಾಡ್ಸಿದ್ದೇನೆ, ಬಂದಿದ್ದೇನೆ ಅಂತಲೇ ತಿಳಿದು ದಯಮಾಡಿ ನನಗೆ ಸಪೋರ್ಟ್ ಮಾಡಬೇಕು. ನಿಮ್ಮೆಲ್ಲರ ಪ್ರಶ್ನೆಗಳಿಗೆ, ನಿಮ್ಮೆಲ್ಲರ ಸಮಸ್ಯೆಗಳಿಗೆ ನಾನು ಸದಾ ವಿಧಾನಸೌಧದ ಒಳಗೆ ಮತ್ತು ಹೊರಗೆ ನಿಮ್ಮ ಧ್ವನಿಯಾಗಿ ಪ್ರತಿನಿಧಿಸೋದಕ್ಕೆ ನಾನು ಈಗಾಗಲೇ ಮಾಡಿದ್ದೇನೆ, ಮುಂದೂ ಕೂಡ ನಿಮ್ಮ ಜೊತೆಲಿ ಇರ್ತೀನಿ ಅಂತ ಹೇಳಕ್ಕೆ ಬಯಸ್ತೇನೆ ನಾನು.
ಸರ್, ಈ ಒಂದು ಸಂದರ್ಭದಲ್ಲಿ ಸರ್, ತಮ್ಮ ಸಹೋದರರು ಕಳೆದ ಕೆಲವು ವರ್ಷಗಳ ಹಿಂದೆ ಹಲವು ರೀತಿಯ ಮಾರ್ಗದರ್ಶನವನ್ನು ತಮಗೆ ನೀಡ್ತಾ ಬರ್ತಾರೆ. ಆಕಸ್ಮಿಕವಾಗಿ ಅವರು ಆದರು. ಆಗ ಆ ಸಂದರ್ಭದಲ್ಲಿ
ನೀವು ನೀವು ಈ ಸಂದರ್ಭದಲ್ಲಿ ಆ ಪ್ರಶ್ನೆ ಯಾಕೆ ಕೇಳಿದ್ರಿ ಅಂತ ನಂಗೆ ಗೊತ್ತಿಲ್ಲ.
ಹಾಂ
ಆದರೂ ನನಗೆ ಅವ್ರಿಗೂ ಒಳ್ಳೆ ಬಾಂಧವ್ಯ ಇತ್ತು, ನಾವು ಭಾಳ ಫ್ರೆಂಡ್ಸ್ ಇದ್ದಂಗೆ ಇದ್ದರು. ಇವತ್ತು ಅವನ ಅಬ್ಸೆನ್ಸು ಕಳೆದ ಚುನಾವಣೆಯಲ್ಲಿ ಅವನಿದ್ದ, ಅವನು ನಾವಿಬ್ಬರು ಮೋರ್ ದೆನ್ ಎ ಬ್ರದರ್ಸ್, ನಾವು ಫ್ರೆಂಡ್ಸ್ ಫ್ರೆಂಡ್ಸ್ ಹಂಗಿದ್ದು.
ಹಾಂ ಸಾಕಷ್ಟು ಜವಾಬ್ದಾರಿ ಅವರು ನಿಭಾಯಿಸ್ತಿದ್ರು. ಹಾಂ
ಬಟ್ ಅವ್ರು ಕಳ್ಕೊಂಡಿರೋದು ನನಗೆ ಭಾಳ ನೋವಿದೆ. ಆ ನೋವನ್ನ ಈಗ ಯಾಕೆ ಕೇಳಿದರೆ ಗೊತ್ತಿಲ್ಲ ನೀವು, ಮತ್ತೆ ಅದನ್ನು ಜ್ಞಾಪಕ ಮಾಡಬೇಡಿ ಅಂತ ಕೈ ಮುಗಿತೀನಿ ನಿಮಗೆ.
ಪ್ರಿಯ ವೀಕ್ಷಕರೇ, ಇವರು ಕೇವಲ ಶಿಕ್ಷಕರ ಕ್ಷೇತ್ರಕ್ಕೆ ಸೀಮಿತ ಆಗಿಲ್ಲ, ಎಲ್ಲ ವಿಧಾನ ಪರಿಷತ್ ಸದಸ್ಯರು, ಎಮ್ ಎಲ್ ಎಗಳು ಎಲ್ಲರೊಟ್ಟಿಗೆ ಒಂದು ಉತ್ತಮ ಬಾಂಧವ್ಯನ ಇಟ್ಕೊಂಡಿದ್ದಾರೆ. ಅದಕ್ಕಾಗಿಯೇ ಭೋಜೇಗೌಡರು ಎಲ್ಲರಿಗೆ ಸ್ನೇಹಿತರಾಗಿದ್ದಾರೆ. ಆ ವಿಧಾನಸಭೆ, ವಿಧಾನ ಪರಿಷತ್ತಲ್ಲಿ ಏನಾದ್ರು ಧ್ವನಿ ಶಿಕ್ಷಕರ ಬಗ್ಗೆ ಎತ್ತಾಗ ಎಲ್ಲರೂ ಕೂಡ ಇವರಿಗೆ ಪ್ರೀತಿಯ ಒಂದು ಅನುಮತಿಯನ್ನು ಕೊಡ್ತಾ ಇವರ ಸಂದೇಶಗಳನ್ನ ಕೇಳ್ತಾರೆ. ಆಗಿದ್ದಾಗಲೇ ಕವನ ವಾಚನಗಳನ್ನ ಇನ್ನೊಂದನ್ನೆಲ್ಲನೂ ಕೂಡ ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ತಿನಲ್ಲಿ ಮಾಡೋದು. ಸರ್, ಈ ಕವನಗಳ ವಿಚಾರದಲ್ಲಿ ನಿಮಗೇನು ಗೊತ್ತಾ ಅಷ್ಟೊಂದು?
ಆಸಕ್ತಿಯನ್ನು ವಿಚಾರದಕ್ಕಿಂತ ಎಲ್ಲದಕ್ಕಿಂತ ಹೆಚ್ಚಾಗಿ ಬೇಸಿಕಲಿ I am A ವಿಲೇಜಿಂದ ಬಂದವನು.
ಅಲ್ಲಿಂದ ಒಂದು ಹಳ್ಳಿಗಾಡಿನ ಸ್ಕೂಲ್ನಲ್ಲಿ ಕಲ್ತವ ನಾನು. I became the vice chairman of Bar Council of India. I have served as a vice chairman of Bar Council of India. I am the one and the only man got elected after lapse of thirty, thirty, forty years from southern part of the country. I became the vice chairman of the Bar Council of India. I visited almost all the universities like Symbiosis, Amity, D Y Patil, in hundreds of universities within the country, and I have given affiliation for the law schools. And I was the uh, boarding uh, council member for the National Law School of India University. ಇದರಲ್ಲಿ seven Supreme Court judges were the member, and Supreme Court chief is the chief justice is the patron chief ಅಂತ ಒಂದು ಇನ್ಸ್ಟಿಟ್ಯೂಷನಲ್ಲಿ ಕೆಲಸ ಮಾಡಿದವನು. ಆಕ್ಸ್ಫರ್ಡ್ ಯೂನಿವರ್ಸಿಟಿ, ಕೇಂಬ್ರಿಡ್ಜ್ ಯೂನಿವರ್ಸಿಟಿ ಅಲ್ಲಿ ಹೋಗಿ ಕೆಲಸ ಮಾಡಿದ್ದೀನಿ ನಾನು. ಅಲ್ಲಿ ಅಫಿಲಿಯೇಷನ್ ಕೊಟ್ಟಿದ್ದೀನಿ. ಈ ಅಧಿಕಾರ ನಾನು ಹಳ್ಳಿಗಾಡಿನಲ್ಲಿ ಬಂದು ಹಳ್ಳಿಗಾಡಿನ ಸ್ಕೂಲ್ನಲ್ಲಿ ಕಲ್ತವ್ರು ಬಂದವನು ನಾನು. ಹಾಗಾಗಿ ಹಿಂದೆ ಎಲ್ಲ ಏನಿತ್ತು, ಒಂದು ಒಂದು ಕ್ರಾಫ್ಟ್ ಟೀಚರ್ ಇದ್ದರು, ಸಂಗೀತ ಟೀಚರ್ ಇದ್ದರು, ಅಲ್ಲಿ ಜೊತೆಯಲ್ಲಿ ಬೇರೆ ಬೇರೆ ಟೀಚರ್, ಸಬ್ಜೆಕ್ಟ್ ಟೀಚರ್ಸ್ಗಳಿದ್ದರು. ಇವರೆಲ್ಲ ಟೀಚರ್ಸ್ಗಳಿಗಿರುವಾಗ ಎಜುಕೇಷನ್ ಕ್ವಾಲಿಟಿ ಗುಣಮಟ್ಟ ಆ ರೀತಿ ಇತ್ತು. ಇವತ್ತು ಆ ಸಬ್ಜೆಕ್ಟ್ ಟೀಚರ್ಸೇ ಇಲ್ಲ, ಸಂಗೀತ ಟೀಚರ್ಸ್ ಇಲ್ಲ. ಮಕ್ಕಳಿಗೆ ಏನಾದ್ರು ಬೇಸಿಕ್ ಎಜುಕೇಷನ್ ಅದು ಬೇಕಲ್ಲ, ಅದು ಆ ಬೇಸಿಕ್ ಎಜುಕೇಷನ್ ಬರುವಾಗ ಅಲ್ಲಿಂದಲೇ ಎಲ್ಲ ಕಲಿಬೇಕಾಗ್ತದೆ. ನಾವು ಅಲ್ಲಿ ಹಿಂದ್ಗಡೆ ಸ್ಕೂಲ್ ಹಿಂದ್ಗಡೆ ಒಂದು ಮಡಿ ಮಾಡಿ ಸೊಪ್ಪು ಬೆಳೀತಾಯಿದ್ದು, ತರಕಾರಿ ಬೆಳೀತಾಯಿದ್ದು, ಅದು ಏನು ಅಂತ ನಮ್ಗೆ ಗೊತ್ತಾಗ್ತಾಯಿತ್ತು.
ಹೌದು,
ಇವತ್ತಿನ ಈ ಮಕ್ಕಳಿಗೆ ಕೇಳಿ ಏನೂ ಗೊತ್ತಿಲ್ಲ.
ಏನು ಗೊತ್ತಿಲ್ಲ,
ಈ ಬೇಸಿಕ್ ನಾಲೆಡ್ಜನ್ನು ಮಕ್ಕಳಿಗೆ ಕಲಿಸ್ಬೇಕಾಗ್ತದೆ. ಪೂರ್ಣ ಪ್ರಮಾಣದ ಶಿಕ್ಷಣ ಅದು ಸಮಗ್ರ ಶಿಕ್ಷಣ. ಆವಾಗ ನಾವು ಮುಂದೆ ಜೀವನದ ಶಿಕ್ಷಣವನ್ನು ಕಲಿಯೋದಕ್ಕೆ ಅನುಕೂಲ ಆಗ್ತದೆ. ಅದಕ್ಕೆ ಪೂರಕವಾಗಿ ನಾವು ಇವತ್ತು ಕೆಲಸ ಮಾಡಬೇಕಾಗಿದೆ. ಆ ಸರ್ಕಾರ ಆ ಶಿಕ್ಷಣವನ್ನು ಕೊಡಿಸ್ಬೇಕು ಇವತ್ತು. ಅದು ಹೋಗ್ಬಿಟ್ಟಿದೆ ನೋಡಿ. ತತ್ವಪದಗಳ ಆಧಾರದಲ್ಲಿ, ಜಾನಪದ ಸಾಹಿತ್ಯದಲ್ಲಿ ಮತ್ತು ವಚನ ಸಾಹಿತ್ಯದಲ್ಲಿ, ದಾಸ ಸಾಹಿತ್ಯದಲ್ಲಿ ಈ ನಾಡನ್ನು ಕಟ್ಟಿರ್ತಕ್ಕಂಥದ್ದು. ಅದನ್ನೇ ನಾನು ಯಾವಾಗಲೂ ಬಜೆಟ್ ಭಾಷಣದಲ್ಲಿ ಇನ್ನೊಂದು ಜಾನಪದ ಲೋಕಕ್ಕೆ ಇಷ್ಟೊಂದು ಮೀಸಲಾಗಿಟ್ಟಿದೆ, ಏನಿಬ್ಬರು ಮಾಡಿದ್ದೀರಿ? ಒಬ್ಬ ಜಾನಪದ ಸಾಹಿತಿಯನ್ನು ಗೌರವಿಸಿ ಇದು ಮಾತ್ರಕ್ಕೆ ಅದು ಮುಗಿದೋಯ್ತಾ?
ಮುಗ್ದ ಅಲ್ಲಿಗೆ
ಅಂಥ ನೂರಾರು ಜಾನಪದ ಸಾಹಿತ್ಯನ ಹುಟ್ಟಾಕ್ತಕ್ಕಂಥ ಕಾರ್ಯಕ್ರಮ ಮಾಡಬೇಕಲ್ಲ ನೀವು.
ಮಾಡಬೇಕು.
ದಾಸ ಸಾಹಿತ್ಯಗಳಲ್ಲಿ ಬರ್ತಕ್ಕಂಥ ಇವ್ರನ್ನೆಲ್ಲ ಸನ್ಮಾನ ಮಾಡಿದ್ವು ಅಂದರೆ ಸಾಕ? ಅಂಥ ದಾಸ ಸಾಹಿತ್ಯ ಲೋಕವನ್ನು ಉತ್ತುಂಗಕ್ಕೆ ಕೊಂಡೊಯ್ತಕ್ಕಂಥ ಮತ್ತೋ ಮತ್ತೋರವ್ರನ್ನ ನೀವು ತಯಾರು ಮಾಡಬೇಕಲ್ಲ ಸಮಾಜದಲ್ಲಿ. ಅದಕ್ಕೆ ಪೂರ್ವವಾದ ಕಾರ್ಯಕ್ರಮ ಇಲ್ಲ ನೀವು. ಆ ನಾ ಅಂಥ ಸಂದರ್ಭದಲ್ಲಿ ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡಿದ್ದಾರೆ ಅವರು. ಹಿಂದಿನವರು ಸಾಹಿತಿಗಳಿರ್ಬೋದು, ಒಳ್ಳೆ ವಿದ್ವಾಂಸರು ಇರ್ಬೋದು, ಈ ನಾಡಿನ ಅನೇಕ ಮಹನೀಯರು ಇದೆಲ್ಲ ಮಾಡಿ ನಾಡನ್ನು ಕಟ್ಟಿದ್ದಾರೆ. ಅಂಥ ಸ್ವಾಸ್ಥ್ಯ ಸಮಾಜ ಇವತ್ತು ಉಳಿದಿಲ್ಲ.
ಸಮಾಜದ ಸ್ವಾಸ್ಥ್ಯ ಉಳಿದ್ರೆ ಮಾತ್ರ ಉತ್ತಮವಾದ ದೇಶ ಆಗ್ತದೆ.
ಎಲ್ಲವನ್ನು ಉಳಿಯೋಕ್ಕೆ ಸಾಧ್ಯ.
ಅದು ಇದರಿಂದ ಸಾಧ್ಯ ಇದೆ, ಇಂಥ ಸಾಹಿತ್ಯಗಳಿಂದ, ಸಾಹಿತ್ಯ ಲೋಕದಲ್ಲಿ. ಅದಕ್ಕೋಸ್ಕರ ಕೆಲವು ಸರಿ ನಾನು ಅದನ್ನು ವಿಧಾನ ಪರಿಷತ್ತಲ್ಲಿ ಆಡ್ತಾಯಿದ್ದೆ, ಈಗಲೂ ಆಡ್ತೀನಿ, ಎಲ್ಲ ನೋಡ್ತೀನಿ, ನನಗೊಂದು ಖುಷಿ ಇದೆ ಅದರಲ್ಲಿ ಮಾತಾಡ್ತೀನಿ.
ವಿಧಾನ ಪರಿಷತ್ತಲ್ಲಿ ಮುಂದೆ ನೋಡಿ.
ಹಾಗಾಗಿ ನೋಡಿ, ಡಿಗ್ರಿ ಕಾಲೇಜಲ್ಲಿ ಕೆಲಸ ಮಾಡ್ತಕ್ಕಂಥ ನಮ್ಮ ಅತಿಥಿ ಉಪನ್ಯಾಸಕರ ಪರಿಸ್ಥಿತಿ ಅಂತೂ ಗ ಘನ ಘೋರ ಅಂದರೆ ಘೋರ, ಅದು ಅವ್ರು ಮಾತಾಡೋಂಗಿಲ್ಲ. ಸುಮಾರು ನೂರು ಜನದಲ್ಲಿ ಎಪ್ಪತ್ತೈದರಿಂದ ಎಂಬತ್ತು ಜನ ಅತಿಥಿ ಶಿಕ್ಷಕರಿದ್ದಾರೆ ಡಿಗ್ರಿನಲ್ಲಿ.
ಹೌದು, ಇದ್ದಾರೆ,
ಅವರಿಂದ ಶಿಕ್ಷಣ ನಡೀತಾ ಇದೆ, ಉತ್ತಮವಾದ ಶಿಕ್ಷಣ ಕೊಟ್ಟಿದ್ದಾರೆ, ರ್ಯಾಂಕು ಕೊಟ್ಟಿದ್ದಾರೆ, ಎಲ್ಲ ಉತ್ತಮವಾದ ಕೊಟ್ಟಿದ್ದಾರೆ.
ನಡೀತಾ ಇದೆ, ಕೊಟ್ಟಿದ್ದಾರೆ, ಎಲ್ಲನೂ ಕೊಡ್ತಾ ಇದ್ದಾರೆ,
ಆದರೆ ಅವ್ರಿಗೆ ಕೊಡ್ತಕ್ಕಂಥ ಸಂಬಳ, ಅವ್ರಿಗೆ ಸೇವಾ ಭದ್ರತೆ ಇಲ್ಲ.
ಏನೂ ಇಲ್ಲ,
ಅವ್ರೇನು ಕೇಳ್ತಾ ಇಲ್ಲ, ನಮಗೇನು ಬೇಡ, ಒಂದು ಸೇವಾ ಭದ್ರತೆ ಕೊಡಿ.
ಕೊಡಿ ಅಂತ ಕೇಳಿ ಕೊಡಲೇಬೇಕು
ಸೇವಾ ಭದ್ರತೆ ಕೊಡಬಾರ್ದಾ? ಹಾಂ, ಇಲ್ಲಿ ನಾನು ಬೇರೆಯವ್ರ ಬಗ್ಗೆ ಹೇಳತಕ್ಕಂಥದ್ದಲ್ಲ. ರೆಗ್ಯುಲರ್ ಟೀಚರ್ಗೆ ನೀವು ಒಂದು ಲಕ್ಷ ಮೇಲೆ ಸಂಬಳ ಇದೆ. ಆ ಒಂದು ಲಕ್ಷದಲ್ಲಿ ಐದು ಜನ ಟೀಚರ್ ಜನ ಅಪಾಯಿಂಟ್ ಮಾಡ್ತೀರಿ ನೀವು, ಲೆಕ್ಚರ್ಸ್ ಅಪಾಯಿಂಟ್ ಮಾಡ್ತೀರಿ, ಸರ್ಕಾರಕ್ಕೆ ಉಳಿತಾಯ ಆಗಿದೆ. ಬಟ್ ಅವ್ರಿಗೆ ನ್ಯಾಯವಾಗಿ ಏನು ಕೊಡಬೇಕು? ನೆಟ್ಟು, ಸ್ಲೆಟ್ಟು, ಡಾಕ್ಟ್ರೇಟು ಎಲ್ಲ ಮಾಡಿರ್ತಾರಲ್ಲ, ಅದಕ್ಕಾರ ಗೌರವ ಕೊಡಬೇಕಲ್ಲ, ಆ ಗೌರವ ಕೊಡಬೇಕು ಅಂತ ನಾನು ಅನೇಕ ಬಾರಿ ಒತ್ತಾಯ ಮಾಡಿದ್ದೀನಿ.
ಅದು.
ನಾಳೆ ಕೂಡ ಒತ್ತಾಯ ಮಾಡ್ತೀನಿ, ಅದರಲ್ಲಿ ಸಕ್ಸಸ್ ಆಗ್ತೀನಿ ಖಂಡಿತ.
ಪ್ರಿಯ ವೀಕ್ಷಕರೇ, ಸುದೀರ್ಘವಾದಂಥ ಈ ಒಂದು ವಿಶೇಷ ಸಂದರ್ಶನದಲ್ಲಿ ಭೋಜೇಗೌಡರು ಮತ್ತೊಮ್ಮೆ ಈ ಕ್ಷೇತ್ರದ ಶಿಕ್ಷಕರ ಬಳಿ ತೆರಳ್ತಾ ಇದ್ದಾರೆ.
ಆಮೇಲೆ I T I, polytechnic ಇವೆಲ್ಲ ಜಾಬ್ ಓರಿಯೆಂಟೆಡ್ ಕೋರ್ಸ್ಗಳು. ಆ I T I, polytechnic, job oriented ಕೋರ್ಸಲ್ಲಿ nursing ಇವೆಲ್ಲ ಏನು ಸುಮ್ಮನೆ ಬರಲಿಲ್ಲ, ಇಮ್ಮಿಡಿಯೇಟ್ ಜಾಬ್ ಸಿಗ್ತದೆ. ಆ ಜಾಬ್ ಸಿಗ್ತಕ್ಕಂಥ ವ್ಯವಸ್ಥೆಗೆ ಅಂಥ I T I, nursing ಸ್ಕೂಲ್ಗಳು ಇವೆಲ್ಲ ಸ್ಟ್ರೆಂಥನ್ ಸರಿಯಾಗಿ ಮಾಡಬೇಕು, ಮಾಡಿಲ್ಲ ಇನ್ಫ್ರಾಸ್ಟ್ರಕ್ಚರ್. ಆಮೇಲೆ ಏಡೆಡ್ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರಿಗೆ ಶಿಕ್ಷಕರ ಕೊರತೆಯನ್ನು ನೀಗಿಸಬೇಕು, ಸಂಪೂರ್ಣವಾಗಿ ಎಲ್ಲ ಅಪಾಯಿಂಟ್ ಮಾಡಬೇಕು.
ನೀಗಿಸ್ಬೇಕು
ಅಲ್ಲ, ಸಬ್ಜೆಕ್ಟ್ ಟೀಚರ್ಸೇ ಇಲ್ಲದೆ ನೀವು ಹೆಂಗೆ ಅದು ಮಾಡಬೇಕಲ್ಲ.
ಅಲ್ಲಲ್ಲಿ ಸರ್. ಈ ಬಾರಿ ಅದಕ್ಕೆ ಪ್ರಬಲವಾಗಿ ಒಂದು ಧ್ವನಿ ಎತ್ತಬೋದಲ್ಲ ಸರ್ ತಾವು?
ಖಂಡಿತ ನಾನು, ನೀವು ಕೇಳ್ಬೋದು, ಆರು ವರ್ಷ ನೀವಿದ್ರಿ ಭೋಜೇಗೌಡ್ರೆ, ನೀವೇನ್ರಿ ಕಡ್ದು ಕಟ್ಟೆ ಹಾಕಿದ್ದು ಅಂತ ಯಾರೋ ಪ್ರಶ್ನೆ ಮಾಡ್ಬೋದು. ಆದರೆ ನಾನು ಆ ವಿಚಾರದಲ್ಲಿ ನಾವೆಲ್ಲರೂ ಸೇರಿ ಧ್ವನಿಗೂಡಿ ಕೆಲಸ ಮಾಡಿದ್ದೀವಿ. ಆದರೆ ಸರ್ಕಾರ ಕೆಲವೊಂದು ಸರಿ ಅಧಿಕಾರಿಗಳು ಇವು ಆಲೋಚನೆ ಮಾಡಬೇಕು. ಏಡೆಡ್ ಸಂಸ್ಥೆ ಯಾವ ಉದ್ದೇಶದಿಂದ ನಮ್ಮ ಹಿರಿಯರು ಕಟ್ಟಿದರು, ಗುಣಮಟ್ಟದ ಶಿಕ್ಷಣ ವಿಶೇಷವಾಗಿ ಹೆಣ್ಣುಮಕ್ಕಳು ಕಲೀಲಿ ಅಂತೇಳಿ ಕಟ್ಟಿದಂಥ ಸಂಸ್ಥೆಗಳನ್ನ ಇವತ್ತು ಮುಚ್ಚಬೇಕಾದಂಥ ಪರಿಸ್ಥಿತಿಗೆ ತಂದಿಟ್ಟಿದ್ದೀರಿ ನೀವು ಇವತ್ತು. ಹಾಗೆ ನೋಡಿ, ಮೊರಾರ್ಜಿ ಶಾಲೆಯಲ್ಲಿ, ವಸತಿ ಶಾಲೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರು, ಅಂಬೇಡ್ಕರ್ ಇರ್ಬೋದು, ಮೊರಾರ್ಜಿ ಇರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ಇರ್ಬೋದು, ಈ ಶಾಲೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರು ಎಲ್ಲ ನಮ್ಮ ಶಿಕ್ಷಕರಲ್ವಾ, ಸರ್ಕಾರಿ ನೌಕರರಲ್ವಾ?
ಹೌದು,
ಅವ್ರನ್ನ ಯಾವುದೋ ಒಂದು ಇಲಾಖೆ ಬಿ ಸಿ ಎಮ್ ಇಲಾಖೆಗೆ ಸೇರಿಸ್ಬಿಟ್ಟು ಮಾಡಿದರೆ ಇವತ್ತು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟು ಮತ್ತು six twenty five out of out of Morarji ಶಾಲೆಗೆ ಬಂದಿರತಕ್ಕಂಥ ಕೀರ್ತಿ ಅಲ್ವಾ? ಮತ್ತು ಅವಕ್ಕೆ ಹೆಂಗೆ ಸ್ಟ್ರೆಂತ್ ಮಾಡ್ಬೇಕು ನೀವು?
ದೊಡ್ಡ ಸಾಧನೆ. ಹ್ಞೂ
ಹಾಂ, ರೆಸಿಡೆನ್ಷಿಯಲ್ ಸ್ಕೂಲ್ಗಳನ್ನ ತುಂಬ ಇನ್ನೂ ಸ್ಟ್ರೆಂಥನ್ ಮಾಡಬೇಕು. ಮತ್ತು ಅವ್ರನ್ನ ಸರ್ಕಾರಿ ನೌಕರರು ಮತ್ತು ಶಿಕ್ಷಣ ಇಲಾಖೆ ತಗೊಂಬರ್ಬೇಕು. ನೀವು ನೀವು ಆ ಬಿ ಸಿ ಎಮ್ ಇಲಾಖೆಯಲ್ಲಿ ಇಡಬೇಡಿ, ಇದರಿಂದ ಒಳ್ಳೇದಾಗೋದಿಲ್ಲ. ಮಾಡಬೇಕು. ಈಗ ನವೋದಯ, ಕೇಂದ್ರೀಯ ವಿದ್ಯಾಲಯ ಇವೆಲ್ಲ ತಂದಿದ್ರಲ್ಲ ರೆಸಿಡೆನ್ಷಿಯಲ್ ಸ್ಕೂಲು, ಆ ಕಾನ್ಸೆಪ್ಟ್ ಇದೆಯಲ್ಲ, ಆ ಕಾನ್ಸೆಪ್ಟಲ್ಲಿ ತುಂಬವಾದ ಶಿಕ್ಷಣ, ಉತ್ತಮವಾದ ಶಿಕ್ಷಣ ಬರ್ತಾಯಿದೆ. ಹಾಗಾಗಿ ನೀವು ಹೇಳಿದ್ರಲ್ಲ ಆವಾಗಲೂ ಒಂದು ಪ್ರಶ್ನೆ, ಇಪ್ಪತ್ತೈದು ಮಕ್ಕಳಿಗೆ ಸೀಮಿತ ಮಾಡಬೇಕು ಅಂತೇಳಿ, ಅದು ಮಾಡಬಾರ್ದು. ಶಿಕ್ಷಣ ಕೊಡಬೇಕು ಅಂದರೆ ಅಲ್ಲಿ ಅವೈಲೇಬಲ್ ಯಾವ ಮಕ್ಕಳಿದೆ ಅಷ್ಟು ಮಕ್ಕಳಿಗೆ ಕೊಡಬೇಕು. ಆದರೂ ಕೂಡ ಬೇಡ, ನೀವು ಇರಲಿ ಸರ್ಕಾರದ ಏಡೆಡಲ್ಲಿ ಕೊಡ್ತಾ ಇರಲಿ, ಅದನ್ನು ಅದಕ್ಕೆ ಕನಿಷ್ಠ ಹದಿನೈದು ಮಕ್ಕಳಿಗೆ ಮಾಡಿ, ಇಪ್ಪತ್ತೈದು ಹದಿನೈದು ಮಕ್ಕಳಿಗೆ ಮಾಡಿ, ಹದಿನೈದು ಮಕ್ಕಳು ಕಲೀಲಿ. ಆಮೇಲೆ ಹದಿನೈದು ಮಕ್ಕಳಿಗೆ ಸಿಗಲಿ, ಸ್ಟ್ರೆಂತ್ ಆಗಲಿಲ್ಲ ಅಂದರೆ ಪಕ್ಕದಕ್ಕೆಲ್ಲೋ ಶಿಫ್ಟ್ ಮಾಡೋದಂತೆ.
ಆ ಥರ
ಆದರೆ ಒಂದೇ ನಾನು ಅದಕ್ಕೆ ವಿರೋಧ, ಇಷ್ಟೇ ಮಕ್ಕಳಿರಬೇಕು ಅನ್ನೋದಕ್ಕೆ ಖಂಡಿತ ಈಗಲೂ ವಿರೋಧ ಇದ್ದೇನೆ.
ಇರೋದು ಇರೋದು
ಆದರೆ ನಿಮಗೆ ನಿಮ್ಮದು ಇನ್ಫ್ರಾಸ್ಟ್ರಕ್ಚರ್ ಹಾಳಾಗಬಾರ್ದು, ಇನ್ನಿಷ್ಟು ಇಷ್ಟೊಂದು ಫೈನಾನ್ಸ್ ಹಾಳಾಗಬಾರ್ದು ಅಂತ ದೃಷ್ಟಿ ನೋಡ್ತಾಯಿದ್ರಿ. ಆದರೆ ಎಷ್ಟೇ ಹಾಳಾದರೂ ಶಿಕ್ಷಣಕ್ಕೆ ಅದು ಹಾಳಾಗೋದಿಲ್ಲ.
ಆಗದು.
ಆ ಶಿಕ್ಷಣ ಕೊಟ್ಟಾಗ ಅದ್ರ ಬಡ್ಡಿ ಸಮೇತ ಬರ್ತದೆ. ಅದನ್ನು ನೆನ್ಪಿಡ್ಬೇಕು ಸರ್ಕಾರ. ಅದ್ರ ಬಗ್ಗೆ ನಾನು ಒತ್ತಾಯ ಇದೆ ನಂದು.
ಪ್ರಿಯ ವೀಕ್ಷಕರೇ, ಸುದೀರ್ಘವಾದಂಥ ಈ ಒಂದು ವಿಶೇಷ ಸಂದರ್ಭದಲ್ಲಿ ಭೋಜೇಗೌಡರು ಸಾಕಷ್ಟು ವಿಚಾರ ವಿನಿಮಯಗಳನ್ನ ನಡೆಸಿದ್ದಾರೆ. ಮುಂದಿನ ಹಾದಿ ಅವರಿಗೆ ಮತ್ತಷ್ಟು ಸುಖಮಯವಾಗಲಿ, ಒಳ್ಳೆಯ ಸೇವೆಯನ್ನು ಈ ನಾಡಿಗೆ ಕೊಡಲಿ, ಶಿಕ್ಷಕರಿಗೆ ಕೊಡಲಿ ಅಂತೇಳಿ ಕಾರ್ಯಕ್ರಮದ ಅಂಗವಾಗಿ ಧನ್ಯವಾದಗಳು.
Thank you. ನಮಸ್ತೆ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.